ಫೈನಲ್ ಆಗಿ ನಮ್ಮದು ಮೀನದ ಊಟ ಬಂತ. ಬಡ ಬಡ ಊಟ ಮಾಡೋಣೀಗ. ಊಟ ಮಾಡಿ ಹೋದ್ರ ಇಲ್ಲಿಂದ. ಪೂರ ಕಟಾನ್ ಕಟ್ಟಿ ಹೋಗ್ಬೇಕು. ಗಾಡಿ ಪಾಸ್ ಆಕೈತಿ, ನಿಲ್ಲು ನೋಡ್ಕೊಂಡು ಹೋಗ್ಬೇಕು ಹಂಗೆ. ನೋಡ್ರಿ, ಅಲ್ಲೇ ಲೋಡಿಂಗ್ ಪಾಯಿಂಟಿಗೆ ಮುತ್ತೆ ಹಚ್ಚಾನ. ಅದಕ್ಕೆ ಅವ ತೆಗೆದ್ರೆ ಈಗ ನಾವಲ್ಲಿ ಹಚ್ಬೇಕು ಗಾಡಿ. ನಮ್ಮ ಗಾಡಿನೂ ಇಲ್ಲಿ ಹಚ್ಚೇನಿ, ಯಾಕಂದ್ರೆ ಇಲ್ಲೇ ಇಲ್ಲೇ ರಿವರ್ಸ್ ಹಚ್ಬೇಕು ಈ ಸಟ್ರಸಿಗೆ. ಇದೊಂದು ಟಾಟಾ ಏಸಿ ಅಡ್ಡ ಐತಿ ಇಲ್ಲೇ. ಅವ್ರು ಇನ್ನೂ ಯಾರೂ ಬಂದಿಲ್ಲ. Welcome back to my channel. ಇವತ್ತು ತಾರೀಕು 17ನೇ ತಾರೀಕು. ನಿನ್ನೇನು ಬಂದು ಕಂಪ್ನಿಗೆ ಬಂದು ಹೊಳ್ಳಿ ಹೋದ್ವಿ, ಯಾಕಂದ್ರೆ ಯಾವ ಗಾಡಿನೂ ಲೋಡ್ ಆಗಲಿಲ್ಲ. ಇವತ್ತು ಒಂದು ಗಾಡಿ ಖಾಲಿ ಮಾಡೋದು ಬಂದೈತಿ, ಖಾಲಿ ಮಾಡ್ಯಾರ ಅವ್ರು. ಆದ್ರೆ ಇನ್ನೊಂದು ಮೇನ್ ವಿಷಯ ಏನಪ್ಪ ಅಂದ್ರೆ, ನಮ್ಮ ಯೂಟ್ಯೂಬ್ ಅರ್ನಿಂಗ್ ತೋರ್ಸಾಕತೈತಿ. ಇವತ್ತು ಬೆಳಿಗ್ಗೆ ತೋರ್ಸೈತಿ. ಈಗ ಜಸ್ಟ್ ಕಂಪ್ನಿ ಒಳಗೆ ಟೈಮ್ ಈಗ 11 ಗಂಟೆ ಆಗೈತಿ. ಇವತ್ತಿಲಿಂದ ಅರ್ನಿಂಗ್ ಚಲೋ ಆಗೈತಿ ನಮ್ದು. ಯಾಕಂದ್ರೆ 795 ಸಬ್ಸ್ಕ್ರೈಬರ್ ಅದಾರ. ಇನ್ನು ಮ್ಯಾಗ $100 ಆಮ್ಯಾಗ ಅಮೌಂಟ್ ಪೇಮೆಂಟ್ ಬರಕ್ಕೆ ಚಲೋ ಆಕೈತಿ. ಎಲ್ಲರಿಗೆ ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಈಗ ಒಳಗೆ ಹೋಗೋಣ ಕಂಪ್ನಿ ಒಳಗೆ. ಎಲ್ಲರೂ ಬಂದಾರ ಇವತ್ತು. ನಮ್ಮ ಗಾಡಿ ಇವತ್ತು ಅಲ್ಲಿ ಹಚ್ಚೀವಿ. ಇದೊಂದು ಗಾಡಿ ಖಾಲಿ ಮಾಡಕ್ಕೆ ಬಂದಿತ್ತು, ಖಾಲಿ ಆಗೈತಿ. ಇಲ್ಲಿ ಒಂದು ಮಟ್ರಲ್ ತೆಗೆದಿದ್ದು ಐತಿ ಇನ್ನು, ಆದ್ರೆ ಅದನ್ನು ಲೋಡ್ ಮಾಡ್ತಾರೋ ಏನೋ ನೋಡ್ಬೇಕು. ನಿನ್ನೆ ತೆಗೆದಿಟ್ರ. ಟೈಮ್ ಈಗ ಕರೆಕ್ಟ್ 2 ಗಂಟೆ ಆತು. ಈಗ ಬರೀ ಎರಡು ಗಾಡಿ ಲೋಡ್ ಆಗ್ಯಾವ. ಒಂದು ಗಣಿ ಸಾಬರ್ದ, ಒಂದು ಲೋಕಲ್. ಪಕ್ಷನ ಟ್ರಾನ್ಸ್ಪೋರ್ಟ್ ಪ್ಲಸ್ ಲೋಕಲ್ ತುಂಬ್ಯಾನ. ಗಣಿ ಸಾಬ್ರ ಬಿಜಾಪುರ ತುಂಬ್ಯಾರ. ಅವ್ರ ಗಾಡಿಗೆ ತಾಡ್ಪಲದ ಹಾಕ್ಬೇಕು. ಮಳೆ ಬರತೈತೆ, ಅದಕ್ಕೆ ನಿಂತಿದ್ವಿ. ಈಗ ಮಳಿನೂ ಹೋಗೈತಿ, ಬಿಸಿಲು ಬಿದ್ದೈತಿ, ಊಟದ ಟೈಮ್ ಆಗೈತಿ, ಊಟ ಮಾಡಾಕತ್ತೀವಿ ಈಗ. ಫೈನಲ್ ಆಗಿ ಈಗ ನಮ್ಮ ಗಾಡಿ ಲೋಡಿಂಗ್ ಬಂದೈತಿ. ಅಲ್ಲೇ ಮುತ್ಯಾನ ಗಾಡಿ ಹಚ್ಚಾರ. ಮುತ್ಯ ಸೈಡ್ ತೆಗದ ಅಂದ್ರೆ ನಾವು ಹಚ್ಬೇಕು. ಅದಕ್ಕೆ ಗಾಡಿ ಚಾಲೂ ಮಾಡ್ಬೇಕು ಕುಂತೇನೆ. ನಾವು ಹೇಳೇನಿ ಗಾಡಿ ತೆಗಿಪ್ಪ ಅಂತಂತೇಳಿ. ನೋಡ್ರಿ, ಅಲ್ಲೇ ಲೋಡಿಂಗ್ ಪಾಯಿಂಟಿಗೆ ಮುತ್ತೆ ಹಚ್ಚಾನ. ಅದಕ್ಕೆ ಅವ ತೆಗೆದ್ರೆ ಈಗ ನಾವಲ್ಲಿ ಹಚ್ಬೇಕು ಗಾಡಿ. ಫೈನಲ್ ಆಗಿ ಮುತ್ಯಾನ ಗಾಡಿ ಹೊರಗೆ ತೆಗೆದ ತಾಡ್ಬಲ್ ಹಾಕತ್ತಾರ ಇವ್ರು ಇಲ್ಲಿ. ನಮ್ಮ ಗಾಡಿ ಇಲ್ಲಿ ಹಚ್ಚೇನಿ ಲೋಡಿಂಗಿಗೆ, ಲೋಡಿಂಗ್ ಮಾಡಾಕತ್ತಾರ. ನಮ್ದು ಎರಡು ಪಾಯಿಂಟ್ ಅಂತ ಹೇಳ್ಯಾರ. ಎಲ್ಲಿಪ್ಪ ಅಂದ್ರೆ ತಾಳಿಕೋಟಿ ಪ್ಲಸ್ ಬಸವನ ಬಾಗೇವಾಡಿ ಅಂತೆ. ಫೈನಲ್ ಆಗಿ ಅರ್ಧ ಮ್ಯಾಗ ಗಾಡಿ ಲೋಡ್ ಆತು ನಮ್ದು. ಯಾಕಂದ್ರೆ ಮ್ಯಾಟ್ರಸ್ ಪೂರ ತಾಳಿಕೋಟಿ ಅಂತ, ಚೇರ್ ನಾಲ್ಕು ಬಂಡಲ್ ಅದಾವು, ಅವು ಬಸವನ ಬಾಗೇವಾಡಿ ಅಂತೆ. ಅದಕ್ಕೆ ಇನ್ನೂ ಎರಡು ಬಂಡಲ್ ಅದಾವೆ, ಅವನ್ನ ಹಾಕಾಕ ನೋಡಕತ್ತಾರ ಈಗ ರಟ್ ಹಾಕಿ ಅವ್ರು. ಮಳೆ ಮಾಡಂದು ಈಗ ಸದ್ಯಕ್ಕಂತೂ ಇಲ್ಲ. ಬಡಾನ ಲೋಡ್ ಆದ ತಾಡ್ಪಲ್ ಹಾಕಿ ಸೈಡ್ ತೆಗಿಬೇಕು. ಹಾಗೆ ಪೂರಾ ಗಾಡಿ ಲೋಡ್ ಆತು ನಮ್ದು. ಗಾಡಿ ಲೋಡಾಗಿ ಹಗ್ಗ ತಾಡ್ಪಲದು ಹಾಕಿ ನಿಂದ್ರಸೀನಿ. ಇನ್ನೂ ಬಿಲ್ ಬಂದಿಲ್ಲ, ಬಿಲ್ ಬರ್ಬೇಕು. ಬಿಲ್ ಬಂದ ಮ್ಯಾಗ ಯಾವ್ಯಾವ ಪಾಯಿಂಟ್ ನೋಡಿ ಅವ್ರಿಗೆ ಪಾರ್ಟಿಗೆ ಫೋನ್ ಹಚ್ಬೇಕು. ಇಲ್ಲಿ ನಿಂದ್ರಸೇನಿ ನೋಡ್ರಿ, ಪೂರಾ ಹಗ್ಗ ತಡ್ಪಲದು ಹಾಕಿ. ವಿರೂಪಾಕ್ಷಣ್ಣ ಬಂದ ಮತ್ತೆ ಅವಂಗ ಮತ್ತೆ ತುಂಬ್ತಾರೆ ಈಗ. ಯಾಕಂದ್ರೆ ಇದು ಕಂಪ್ನಿ ಗಾಡಿ, ಅದ್ರ ಸಂಬಂಧ. ನಮಗೆಲ್ಲ ಪ್ರೈವೇಟ್ ಟ್ರಾನ್ಸ್ಪೋರ್ಟಿನ ಗಾಡಿ ಇವೆಲ್ಲ.
ಹಾಗೆ ವಿರೂಪಾಕ್ಷ ನನ್ನ ಗಾಡಿನ ಲೋಡ್ ಆತ. ಹಗ್ಗ ಹಾಕಿ ಸೈಡ್ ತೊಗೊಂಡಿವಿ. ಇಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಹಚ್ಚಿದ್ವಿ. ಈಗ ಸೈಡ್ ಇಲ್ಲಿ ಹಾಕ್ಬೇಕು ತಾಡ್ಪಾಲ್ ಅದು. ಫೈನಲ್ ಆಗಿ ನಮ್ಮ ಗಾಡಿ ಬಿಲ್ ಅದು ಎಲ್ಲ ಬಂತ. ಅದಕ್ಕೆ ಈಗ ತೊಗೊಂಡು ಸೀದಾ ಮನೆ ಕಡೆ ಹೊಂಟೇನಿ. ಬರ್ರಿ, ಈಗ ತಾಳಿಕೋಟಿಗೆ ಪಾರ್ಟಿಗೆ ಫೋನ್ ಮಾಡಿದ್ದೆ. ಅವ್ರ ನಾಳೆ ಬೆಳಗ್ಗೆ 10:30, 10:45ಕ್ಕೆ ಮಾಡ್ತಾರ. ಯಾಕಂದ್ರೆ ಲಾಸ್ಟ್ ಟೈಮ್ ಹೋಗಿದ್ದ ಅಂಗಡಿ ಅದ, ಅದ್ರ ಸಂಬಂಧ. ಈಗ ಮಳಿ ಅಂತೂ ನಿಂತೈತಿ ಈಗ ಒಂದು ಸ್ವಲ್ಪ, ಆದ್ರೆ ಸ್ವಲ್ಪ ಹನಿ ಹನಿ ಈಗ ಚಾಲೂ ಆಗೈತಿ. ಬಿಲ್ ಅದು ಕೊಟ್ರ ತೊಗೊಂಡು ಹೊಂಟೇನಿ. ಡೀಸೆಲ್ ಏನ ಹಾಕ್ಸೋ ಜರೂರತ್ತಿಲ್ಲ, ಡೀಸೆಲ್ ಆಲ್ರೆಡಿ ಐತಿ ನಮ್ಮ ಗಾಡ್ಯಾಗ ಫುಲ್. ಅದಕ್ಕೆ ಈಗ ಹೊಂಟೇನಿ ನಮ್ಮ ಮನೆ ಕಡೆ. ಇಲ್ಲಿಂದ ಸೀದಾ ಬಿಲ್ ತೊಗೊಂಡು ಈಗ ಗಬ್ಬೂರಿಗೆ ರೀಚ್ ಆದೆ. ಗಬ್ಬೂರಿಗೆ ರೀಚ್ ಆಗಿ ಇಲ್ಲಿಂದ ಇನ್ನೂ ಒನ್ ವೇ ರೋಡ್ ಐತಿ ಇದು. ಯಾಕಂದ್ರೆ ಇದಕ್ಕೆ ಎಲ್ಲಿ ಕಡೆ ಇನ್ನೂ ರೋಡ್ ಪೂರಾ ಮುಗಿಸೇ ಇಲ್ಲ ಅವ್ರು. ರೋಡ್ ಮುಗಿದ್ರು ಇನ್ನೂ ಓಪನ್ ಮಾಡಿಲ್ಲ ಅವ್ರು. ಅದ್ರ ಸಂಬಂಧ ಹಿಂಗೆ ಪೂರಾ ಒನ್ ವೇದಾಗ ಹೋಗ್ಬೇಕು ಈಗ ಅಲ್ಲಿ ಮಟನು ಸಿಂಗಲ್ ರೋಡ್ನ್ಯಾಗ. Welcome back to my channel. ನಮ್ಮ ಗಾಡಿ ನಿನ್ನೆನ ಲೋಡ್ ಆಗೈತಿ 2 ಪಾಯಿಂಟ್. ಇವತ್ತು ತಾರೀಕು ಎಷ್ಟಪ್ಪ ಅಂದ್ರೆ ಇವತ್ತು 18ನೇ ತಾರೀಕು. ಅದಕ್ಕೆ ನಿನ್ನೆ ಪಾರ್ಟಿಗೆ ಫೋನ್ ಹಚ್ಚಿದ್ಯಾ, ಅವ್ರು ಬ್ಯಾಡ್ರಿ ನಾಳೆ ಬೆಳಗ್ಗೆ ಬಾ ಅಂದಾರ. ಅದಕ್ಕೆ ಈಗ ಹೊಂಟೇನಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 3:20 ಆಗೈತಿ. ಅದಕ್ಕೆ ಮನೆ ಕಡೆಯಿಂದ ಈಗ ಬಿಡಾಕತ್ತೀನಿ. ಹುಬ್ಬಳ್ಳಿಯಿಂದ ಕರೆಕ್ಟ್ 10 ಕಿಲೋಮೀಟ್ರ್ ಬಂದೀನಿ. 10 ಕಿಲೋಮೀಟ್ರ್ ಬಂದ್ಕೊಳ್ಳಿ ಇಲ್ಲೆಲ್ಲ ಮಳೆ ಚಲೋ ಆಗೈತಿ ಸಣ್ಣಗೆ. ಇಲ್ಲೆಲ್ಲ ಫುಲ್ ನೈಟ್ ಮಳೆ ಆಗಿರ್ಬೇಕು, ಯಾಕಂದ್ರೆ ಹುಬ್ಬಳ್ಯಾಗ ರಾತ್ರಿ ಮಳೆ ಆಗಿಲ್ಲ ಭಾಳ. ಒಂದು ಸ್ವಲ್ಪ ಒಂದು ಸಲ ಅಷ್ಟೇ ಆಗೈತಿ, ಒಳ್ಳೆ ಇನ್ನೂ ಮಟನೂ ಆಗಿಲ್ಲ. ಈಗ ಇಲ್ಲಿ ನೋಡಿದ್ರೆ ಪೂರಾ ನೈಟ್ ಎಲ್ಲ ಆದಂಗೆ ಕಾಣತೈತಿ, ಮಳೆ ಬರತೈತಿ ಈಗ. ಟೈಮ್ ಈಗ ಕರೆಕ್ಟಾಗಿ 4:30 ಆತ. ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ನರಗುಂದ ರೀಚ್ ಆಗೇನಿ ಈಗ. ಕರೆಕ್ಟ್ ಈಗ ನರಗುಂದ ಆಗದೀನಿ. ಮಳೆ ಅಂತೂ ಇಲ್ಲಿಲ್ಲ, ಅಲ್ಲೇ ಲಾಸ್ಟ್ ಟೈಮ್ ನವಲ್ಗುಂದ ಅಷ್ಟೈತಿ. ನವಲ್ಗುಂದಿಂದ ಮತ್ತೆ ಈ ಕಡೆ ಎಲ್ಲ ಮಳೆ ಪೂರ. ಅಲ್ಲಿಂದ ಬಿಟ್ಟವ ನಾನ್ ಸ್ಟಾಪ್ ಈಗ ಸೀದಾ ಎಲ್ಲಿ ಮಠ ಬಂದೇನಂದ್ರ ಹೂವಿನಹಿಪ್ಪರಗಿ ಮಠ ಬಂದೇನಿ. ಹೂವಿನಹಿಪ್ಪರ್ಗಿಂದ ಇಲ್ಲಿಂದ ಇದ ನೋಡ್ರಿ ಹೂವಿನಹಿಪ್ಪರ್ಗಿ. ಹೂವಿನಹಿಪ್ಪರ್ಗಿ ರೀಚ್ ಆಗೇನಿ ಈಗ. ಟೈಮ್ ಕರೆಕ್ಟಾಗಿ ಈಗ 7:45 ಆಗೈತಿ. ಹೂವಿನಹಿಪ್ಪರ್ಗಿಗೆ ಬಂದೇನಿ. ಇಲ್ಲಿಂದ 30 ಕಿಲೋಮೀಟ್ರ್ ಐತಿ ತಾಳಿಕೋಟಿ. ಸೀದಾ ಹಿಂಗೆ ಬರ್ರಿ ಈಗ ಹೋಗೋಣ ತಾಳಿಕೋಟಿಗೆ. ಇನ್ನೂ 28 ಕಿಲೋಮೀಟ್ರ್ ಐತಿ ತಾಳಿಕೋಟಿ. ನಾ ಅಲ್ಲೇ 30 ಅಂದೆ ನಿಮಗೆ, ಆದ್ರೆ 28 ಐತಿ ಇಲ್ಲಿಂದ ಕರೆಕ್ಟ್. ಫೈನಲ್ ಆಗಿ ತಾಳಿಕೋಟಿ ರೀಚ್ ಆದೆ. ಟೈಮ್ ಎಷ್ಟಾಗೈತೆ ಅಂದ್ರೆ ಕರೆಕ್ಟಿಗೆ 8:15 ಆಗೈತಿ. ತಾಳಿಕೋಟಿ ರೀಚ್ ಆದೆ. ಇಲ್ಲೇ ಒಂದು ಮುಂದೆ ಹೋಟೆಲ್ ಐತಿ, ಅಲ್ಲೇ ನಾಷ್ಟ ಮಾಡಿ ಹೋದ್ರಾತ.
ಅಲ್ಲೇ ಐತಿ ನೋಡ್ರಿ ಹೋಟೆಲ್. ಹೋಗಿ ಅಲ್ಲೇ ಪೂರಿ ಬಜ್ಜಿ ಅದು ಚಲೋ ಕೊಡ್ತಾರೆ ಇಲ್ಲಿ. ಇಲ್ಲೇ ಹೋಗಿ ನಾಷ್ಟ ಮಾಡಿ ಬರೋಣ. ಇಲ್ಲೇ ಪೆಟ್ರೋಲ್ ಪಂಪ್ ಇತ್ತು, ಅಲ್ಲೇ ಸೈಡ್ ಹಾಕಿನ ಗಾಡಿ. ಈಗ ಬರ್ರಿ, ಹೋಗಿ ನಾಷ್ಟ ಮಾಡಿ ಬರೋಣ ಅಲ್ಲಿ. ಫೈನಲ್ ಆಗಿ ಹೋಟೆಲಿಗೆ ಬಂದೇನಿ. ಹೋಟೆಲಿಗೆ ಬಂದು ಪೂರಿ ಹೇಳೇನಿ. ಈಗ ನಾಷ್ಟ ನಮ್ಮದು ಪೂರಿ ಬಂತು. ಈಗ ಪೂರಿ ಮಾಡೋಣ, ಆಮ್ಯಾಗ ಮತ್ತೇನಾರ ಬೇರೆ ತೊಗೊಂಡ್ರಾತ. ಅಲ್ಲೇ ನಾಷ್ಟ ಮಾಡಕ್ಕೆ ತೋರಿಸಿದ್ದ ಬೇರೆ ಹೋಟೆಲ್, ಆದ್ರೆ ಈಗ ಹೋಗಿದ್ದೆ ಬೇರೆ ಹೋಟೆಲ್. ಅಲ್ಲಿಂದ ಕಾಣ್ತೈತೆ ನೋಡ್ರಿ ಹೋಟೆಲ್, ಅದ ಹೋಟೆಲ್ಗೆ ಹೋಗಿದ್ದೆ ಈಗ. ನಾವು ಅದೀವಿ ತಾಳಿಕೋಟೆ ಒಳಗೆ ಬಸವೇಶ್ವರ ಸರ್ಕಲ್. ಇದ ಸರ್ಕಲಿಂದ ಲೆಫ್ಟ್ ಹೊಡಿಬೇಕು. ಹಿಂಗೆ ಲೆಫ್ಟ್ ಹೋದ ಕೂಡಲೇ ಅಲ್ಲೇ ಐತಿ ಅಭಿಷೇಕ್ ಫರ್ನಿಚರ್ ಅಂತೇಳಿ, ಅಲ್ಲಿ ಖಾಲಿ ಮಾಡ್ಬೇಕು. ನೋಡ್ರಿ, ಹಿಂದಿನ ಬಿಲ್ಡಿಂಗ್ ಅಭಿಷೇಕ್ ಫರ್ನಿಚರ್ ಅಂತೇಳಿ, ಅಲ್ಲೇ ಖಾಲಿ ಮಾಡ್ಬೇಕು. ಅದಕ್ಕೆ ಈಗ ಗಾಡಿ ಓಡಿಸೋಣಿಲ್ಲ ಮೊದ್ಲು. ಇಲ್ಲೇ ನೋಡ್ಬೇಕು ಈಗ ಅವ್ರ ಅಂಗಡಿ ಕಡೆ, ಯಾಕಂದ್ರೆ ಇವ್ರ ಅಂಗಡಿ ಕಡೆ ಎಲ್ಲ ಭಾಳ ಮಣ್ಣು ಐತಿ ಇಲ್ಲಿ. ಯಾರಿ ಹೊಲ್ದಾಗ ಇದ್ನ ಐತಿ ಇದೆ ಊರು. ಅದಕ್ಕೆ ಯಾಕೆ ಕಡಿ ಹಾಕ್ಯಾರ ಊರು. ಹಾಂ, ಪೂರಾ ರೋಡ್ ಮಾಡ್ಯಾರ ಯಾಕೆ, ಪೂರಾ ಸಿಮೆಂಟ್ ರೋಡ್ ಆಗೋಂಗೆ ಕಾಣ್ತೈತಿ ಇದು. ಈಗ ಇಲ್ಲೇ ಸೈಡ್ ಹಾಕ್ಬೇಕು. ಟಾಟಾ ಏಸಿ ಐತಲ್ಲ, ಇದರಿಂದ ಇಲ್ಲೇ ಹಾಕ್ಬೇಕು. ಯಾಕಂದ್ರೆ ಅವ್ರು ಇನ್ನೂ ಬರೋದು ಭಾಳ ಲೇಟ್. ಟೈಮ್ ಈಗ ಕರೆಕ್ಟ್ 8:40 ಆತು. ಅವ್ರ ಅಂಗಡಿ ಕಡೆ ನಾಷ್ಟ ಗೀಷ್ಟ ಅದು ಎಲ್ಲ ಮಾಡಿ ಬಂದೆ, ಯಾಕಂದ್ರೆ ಇಲ್ಲಿ ಯಾವ ಅಂಗಡಿ ಇಲ್ಲ ಅದ್ರ ಸಂಬಂಧ. ನಮ್ಮ ಗಾಡಿನೂ ಇಲ್ಲಿ ಹಚ್ಚೇನಿ, ಯಾಕಂದ್ರೆ ಇಲ್ಲೇ ಇಲ್ಲೇ ರಿವರ್ಸ್ ಹಚ್ಬೇಕು ಈ ಸಟ್ರಸಿಗೆ. ಇದೊಂದು ಟಾಟಾ ಏಸಿ ಅಡ್ಡ ಐತಿ ಇಲ್ಲೇ. ಅವ್ರು ಇನ್ನೂ ಯಾರೂ ಬಂದಿಲ್ಲ. ಫೈನಲ್ ಆಗಿ ಅವರು ಅಂಗಡಿಗೆ ಬಂದು ಅಂಗಡಿ ಓಪನ್ ಮಾಡಿದ್ರು. ನಾವು ಗಾಡೀಲಿ ಹಚ್ಚಿವಿ ರಿವರ್ಸ್ ಖಾಲಿ ಮಾಡಕ್ಕೆ. ಸಟ್ರಸ್ ಎಬ್ಸಾತ್ತಾರ ಈಗ ಅವ್ರು. ಸಟ್ರಸ್ ಎಬ್ಸಿದ್ರಂದ್ರೆ ಇಲ್ಲೇ ಗಾಡಿ ಖಾಲಿ ಆಕೈತಿ. ಇವು ನಾಲ್ಕು ಬಂಡಲ್ ಅಷ್ಟೇ ಕುರ್ತಿದ್ವು. ಮುಂದೆ ಬಸವನ ಬಾಗೇವಾಡಿಗೆ ಒಯ್ಬೇಕು. ಬಸವನ ಬಾಗೇವಾಡಿ ದಾಟೇ ಬಂದೀನಿ ನಾನು. ಆದ್ರೆ ಈಗ ಹೋಗ್ಬೇಕಾರೆ ಇಳಿಸ್ಬೇಕು, ಯಾಕಂದ್ರೆ ಮ್ಯಾಟ್ರಸ್ ಪೂರ ಇಲ್ಲೇ ಇತ್ತಲ್ಲ, ಅದಕ್ಕೆ ಇಲ್ಲಿ ಬಂದೇನಿ ನಾನು. ತಾಡ್ಪಲದು ಇಲ್ಲಿ ಇಟ್ಟೀನಿ, ಯಾಕಂದ್ರೆ ಇಲ್ಲಿ ಭಯಂಕರ ಅಂದ್ರೆ ಭಯಂಕರ ಗಾಳಿ ಐತಿ. ಅದ್ರ ಸಂಬಂಧ ತಾಡ್ಪಲ್ ಮಡ್ಚಕ್ಕೆ ಆಗತ್ತಿಲ್ಲ, ಹಂಗೆ ಸುಳ್ಳಿ ಸುತ್ತಿಟ್ಟೇನಿ ಈಗ. ಇವು ಅಣ್ಣ ಖಾಲಿ ಮಾಡೋನ, ಆದ್ರೆ ಇಲ್ಲಿ ಅವಂಗ ಫ್ಯಾಬ್ರಿಕೇಶನ್ ವರ್ಕ್ ಹಚ್ಚಾರ, ಏನೋ ಕಟ್ ಮಾಡಾಕತ್ತಾನವ. ಫೈನಲ್ ಆಗಿ 10:30 ಆತು. ನಮ್ಮ ಗಾಡಿ ಖಾಲಿ ಮಾಡಕ್ಕೆ ಚಾಲೂ ಮಾಡ್ರಿ ಈಗ ಅವ್ರು ಅನ್ನಾರ. ಈಗ ಬಂದು ಒಂದೊಂದು ಇಳ್ಸಾಕತ್ತಾರ ಮ್ಯಾಟ್ರಸ್. ಇದೊಂದು ಹಗ್ಗ ಹುಚ್ಚಿದ್ರೆ ಪೂರ ಕುಲ್ಲ ಆಕ್ಕವು. ಅದ್ರ ಸಂಬಂಧ ಹುಚ್ಚಿದ್ದೈತೆ ಆ ಕಡೆ ಎಲ್ಲ, ಈ ಕಡೆ ಒಂದು ಸ್ವಲ್ಪ ಹುಚ್ಚಬೇಕಿತ್ತು ಅದಕ್ಕೆ. ಬಿಡೋಣ ಹಗ್ಗ ಇದೆ. ಹಾಂ, ಫೈನಲ್ ಆಗಿ ಅವ್ರ ಮ್ಯಾಟ್ರಸ್ ಇದೊಂದು ನಡ್ಕಿನ ಒಂದು ಉಳ್ದೈತಿ, ಇದೊಂದು ಅದ್ರಾಗ ಇವತ್ತು ಎಲ್ಲ ಇಲ್ಲಿ ಲಿಫ್ಟ್ನಾಗ ಒಯ್ಯಾಕತ್ತಾರ ಅವರು. ಫೈನಲ್ ಆಗಿ ಟೈಮ್ ಎಷ್ಟಾತಪ್ಪ ಅಂದ್ರೆ 11:15 ಆತು. ತಾಳಿಕೋಟಿ ಒಂದು ಪಾಯಿಂಟ್ ಖಾಲಿ ಆತು ನಮ್ದು ಪೂರ ಮ್ಯಾಟ್ರಸ್ ಇಲ್ಲಿ. ಈಗ ಬರೀ ನಾಲ್ಕು ಬಂಡಲ್ ಚೇರಿನೂ ಇದ್ವು, ಅವನ್ನ ಅರ್ಧ ಅರ್ಧ ಮಾಡಿ ಇಟ್ಕೊಂಡಿನಿ. ಅವು ಎಂಟು ಆಗ್ಯಾವ ಈಗ. ಅದೇನು ಟೆನ್ಷನ್ ಇಲ್ಲ, ಮಳೆ ಬಂದ್ರೆ ನಡಿತೈತಿ. ಮಳೆ ಸಂಬಂಧ ಅದಕ್ಕೆ ಡೈರೆಕ್ಟ್ ಇಲ್ಲಿ ಬಂದಿದ್ದೆ. ಈಗ ಅವ್ರಿಗೆ ಫೋನ್ ಮಾಡಿದ್ದೆ ಪಾರ್ಟಿಗೆ, ಅವ್ರು ಬಸ್ ಸ್ಟ್ಯಾಂಡ್ ಕಡೆ ಬರ್ರಿ ಅಂದಾರ ಬಸವನ ಬಾಗೇವಾಡ್ಯಾಗ. ಅದಕ್ಕೆ ಈಗ ಅಲ್ಲಿ ಹೊಂಟೆ. ಬೆಳಿಗ್ಗೆ ಹೋಗಿದ್ನಲ್ಲ, ಅದ ಬಸವೇಶ್ವರ ಸರ್ಕಲ್ ಇದೆ. ಈ ಸಲ ರೈಟ್ ಹೋಗ್ಬೇಕು. ರೈಟ್ ಇಲ್ಲಿಂದ ಸೀದಾ ಒಂದು 40 ಕಿಲೋ ಇದು ಬಸವನ ಬಾಗೇವಾಡಿ.
ಸ್ಟ್ಯಾಂಡ್ ತೆಗಿಯೋಣ, ಸ್ಟ್ಯಾಂಡ್. ನೋಡ್ರಿ, ಕರೆಕ್ಟ್ 39 ಕಿಲೋಮೀಟ್ರ್ ಐತಿ ಇಲ್ಲಿಂದ ಬಸವನ ಬಾಗೇವಾಡಿ. ಬರ್ರಿ, ಒಂದು ತಾಸು ಪೌನ ತಾಸು ಒಳಗೆ ಹೋಗ್ಬಿಡ್ತೀವಿ. ಯಾಕಂದ್ರೆ ರೋಡ್ ಮಾತ್ರ ಚೊಕ್ಕ ಐತಿ ಇದು. అలాಗೆ ಎರಡನೇ ಪಾಯಿಂಟ್ ಖಾಲಿ ಮಾಡಕ್ಕೆ ಬಂದೀನಿ. ಇಲ್ಲಿ ಖಾಲಿ ಮಾಡಕತ್ತಾರ. ಇವು ಎಂಟು ಬಂಡಲ್ ರೀ. ಎಂಟು ಅಂದ್ರೆ ನಾಲ್ಕು, ಮೂರು ನಾಲ್ಕು ಬಂಡಲ್ ರೀ ಇವು. ಅರ್ಧ ಅರ್ಧ ಮಾಡಿ ಇಟ್ಕೊಂಡೀನಿ. 16 16, 16 16 ಅಂದ್ರೆ 16 16 ಅಣ್ಣ, ಎಂಟು ಬಂಡಲ್. ಎರಡನೇ ಪಾಯಿಂಟು ಪೂರ ಖಾಲಿ ಆಯ್ತು ಈಗ. ಇಲ್ಲಿಂದ ಸೀದಾ ರಿಸೀವ್ಡ್ ಹಾಕಿಸ್ಕೊಂಡು ಹೋಗೋಣ ಈಗ. ಬಸವನ ಬಾಗೇವಾಡಿ ಇದು ಖಾಲಿ ಮಾಡಿದ್ದೀಗ. ಫೈನಲ್ ಆಗಿ ಎರಡು ಪಾಯಿಂಟ್ ಗಾಡಿ ಖಾಲಿ ಆತ. ಸೀಲ್ ಹಾಕ್ಸ್ಕೊಂಬರಕ್ ಹೊಂಟೀನಿ. ಅಲ್ಲೇ ಗಾಡಿ ನಮ್ದು ಹಿಂದೆ ಐತಿ ಒಳಗೆ. ಅದು ಸೀಲ್ ಹಾಕ್ಸ್ಕೊಂಡೆ. ಈಗ ಸೀದಾ ಗಾಡಿ ಕಡೆ ಹೋಗೋಣ. ಗಾಡಿ ತಗೊಂಡು ಇದು ಸಂಧ್ಯಾಗಾಶ್ ಬರಬೇಕಿಲ್ಲಿ. ಗಾಡಿ ಒಳ್ಳಿಸಿದು ಹಚ್ಚೆ ಬಂದಿದೆ. ಯಾಕಂದ್ರೆ ಸೀದಾನ ಬರ್ಬೇಕಿಲ್ಲಿ. ಯಾಕಂದ್ರೆ ರೋಡ್ ಅಷ್ಟೇ ಕಟಾನ್ ಕಟ್ಟಿ ಐತಿ, ಆ ಕಡೆ ಈ ಕಡೆ ಬೈಕ್ ಭಾಳ ಇರ್ತಾವೆ. ಬರ್ರಿ, ಸೀಲ್ ಗೀಲ್ ಎಲ್ಲ ಹಾಕಿಸ್ಕೊಂಡಿದ್ದೆ ಹೋದಾತೆ. ಎರಡು ಪಾಯಿಂಟ್ ಪೂರಾ ಗಾಡಿ ಖಾಲಿ ಆತು ನಮ್ದೀಗ. ಇಲ್ಲಿಂದ ಸೀದಾ ಹೋಗೋನಿಗೆ. ಪೂರಾ ಕಟಾನ್ ಕಟ್ಟಿ ಹೋಗ್ಬೇಕು. ಗಾಡಿ ಪಾಸ್ ಆಕೈತಿ, ನಿಲ್ಲು ನೋಡ್ಕೊಂಡು ಹೋಗ್ಬೇಕು ಹಂಗೆ. ಖಾಲಿ ಮಾಡಿ ಸೀದಾ ಮೇನ್ ರೋಡ್ ಹತ್ತಿದೆ. ಇದು ವೈಟ್ ಕಲರ್ ಬಿಲ್ಡಿಂಗ್ ಏನು ಕಾಣತ್ ನೋಡ್ರಿ, ಇಲ್ಲಿ ಮ್ಯಾಗ ಫ್ಲೈಓವರ್ ಮ್ಯಾಗ ಇಲ್ಲಿ ಹಿಂದೆ ಇದ್ರಿಂದ ಖಾಲಿ ಮಾಡೀನಿ. ಗಾಡಿನ ಇಲ್ಲಿ ಮ್ಯಾಗ ಹಚ್ಚಿದ್ದೆ ಸೀದಾ ಈ ಗೇಟ್ ಮ್ಯಾಗ ಹೋಗಿ ಫಸ್ಟ್ ಫ್ಲೋರ್ ಮ್ಯಾಗ ಖಾಲಿ ಮಾಡಿ ಬಂದಿದ್ದೆ ಅಲ್ಲಿ. ಈಗ ಬಸವನ ಬಾಗೇವಾಡಿ ಬಸವೇಶ್ವರ ಸರ್ಕಲ್ ಇದು ಮೇನ್. ನಾವು ಹಿಂಗೆ ಲೆಫ್ಟ್ ಹೋಗ್ಬೇಕು ಸೀದಾ. ಕರೆಕ್ಟಾಗಿ 1 ಗಂಟೆ ಆತ, ಕೋಲಾರಕ್ಕೆ ರೀಚ್ ಆದೆ ಈಗ. ಇಲ್ಲೇ ಲೆಫ್ಟ್ ಹೊಡಿನು, ಹೊಡೆದ ಅಲ್ಲೇ ಹೋಟೆಲ್ ಚಲೋ ಇದ್ರೆ ಊಟ ಮಾಡಿ ಬಿಟ್ಟು ಬಿಡುನೆ. ಯಾಕಂದ್ರೆ ಈಗ ಊಟದ ಟೈಮ್ 1 ಗಂಟೆ ಆಗೈತೆ ಕರೆಕ್ಟ್. 1 ಗಂಟೆ 5 ನಿಮಿಷ ಆಗೈತಿ ಈಗ. ಕೋಲಾರಕ್ಕೆ ರೀಚ್ ಆಗೇನಿ. ನೋಡೋಣ ಅಲ್ಲಿ ಹೋಟೆಲ್ ಚಲೋ ಅದಾವೋ ಏನೋ ಅಂತೇಳಿ. ಎಲ್ಲ ಹೋಟೆಲ್ ಚಲೋ ಅದಾವು, ಆದ್ರೆ ನಾವು ಊಟ ಮಾಡೋ ಹೋಟೆಲ್ ವಿಜಯ್ ಹೋಟೆಲ್, ಅದು ಒಂದ ನಮಗೆ ಬೇಕಾಗಿರೋದು. ಯಾಕಂದ್ರೆ ಅದು ಚಲೋ ಐತಿ ಇಲ್ಲ ನೋಡ್ಬೇಕು. ಇದು ಚಲೋ ಐತಿ, ಚಲೋ ಐತಿ ವಿಜಯ್ ಹೋಟೆಲ್. ಇಲ್ಲೇ ಊಟ ಮಾಡಿದ್ರೆ ಆತಿಗೆ. ಫೈನಲ್ ಆಗಿ ಹೋಟೆಲ್ ಒಳಗೆ ಬಂದು ಕುಂತೇನಿ. ಬಂದು ಕುಂತ ಮೀನದ ಊಟ ಆರ್ಡ್ರ್ ಹೇಳೇನಿ ಅವ್ರಿಗೆ, ತರಾಕ್ ಹೋಗ್ಯಾರ ಈಗ ಅವ್ರು. ಫೈನಲ್ ಆಗಿ ನಮ್ಮದು ಮೀನದ ಊಟ ಬಂತ. ಬಡ ಬಡ ಊಟ ಮಾಡೋನಿಗ. ಊಟ ಮಾಡಿ ಹೋದ್ರ ಇಲ್ಲಿಂದ. ಫೈನಲ್ ಆಗಿ ಊಟ ಅಂತೂ ಆತ ವಿಜಯ್ ಹೋಟೆಲ್ನಾಗ. ಸೀದಾ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತಪ್ಪ ಅಂದ್ರೆ ಹುಬ್ಳಿ 140 ಕಿಲೋಮೀಟ್ರ್ ಐತಿ. ಟೈಮ್ ಈಗ ಕರೆಕ್ಟಾಗಿ 1:25 ಆತ. 1 ಗಂಟೆ 5 ನಿಮಿಷಕ್ಕೆ ಬಂದೇನೆ ನಾನು ಅಲ್ಲಿ. ಒಂದು ಖಾಲಿನೇ ಐತೆ, ಬಡನ ಊಟ ಮಾಡಿಬಿಟ್ಟೆ. ಬರ್ರಿ, ಹೋಗೋಣ ಸೀದಾ ಹುಬ್ಳಿಗೆ. ಇಲ್ಲೇ ಮಳೆ ಅಂತೂ ಏನಿಲ್ಲ ಸದ್ಯಕ್ಕೆ. ಬೆಳಗ್ಗೆನ ಅಲ್ಲೇ ಹೆಬ್ಸೂರು ಮಠ ಬಂದಿದ್ದೆ ಕುಸುಗಲ್ ದಾಟ್ಮ್ಯಾಗ. ಮತ್ತು ಹೊಳ್ಳಿ ಮಳೆ ಅದು ಏನಾಗಿಲ್ಲ. ಈಗ ಚೊಕ್ಕ ಬಿಸಿಲೈತಿ.
ಈಗ ಕರೆಕ್ಟಾಗಿ ಕೋಲಾರ ಬ್ರಿಡ್ಜಿಗೆ ರೀಚ್ ಆದೆ. ಬ್ರಿಡ್ಜಿಗೆ ರೀಚ್ ಆದ ಕೂಡಲೇ ನೋಡಿದ್ರೆ ಬ್ರಿಡ್ಜ್ ನೋಡಿದ್ರೆ ನೀರು ಬಿಟ್ಟಾರ ಇದಕ್ಕೆ. ಆದ್ರೆ ಇನ್ನೂ ಭಾಳ ಪ್ರಮಾಣದಾಗ ನೀರು ಬಂದಿಲ್ಲ, ಸ್ವಲ್ಪ ಬಂದೈತಿ. ನೀರು ಬಿಟ್ಟಾರ ಇದಕ್ಕೆ, ಯಾಕಂದ್ರೆ ಎಲ್ಲ ನೀರು ಕೆಂಪಾಗತೈತಿ. ಈಗ ಅಲ್ಲಿಂದ ಸೀದಾ ಬಿಟ್ಟವ ಬಾಗಲಕೋಟೆ ರೀಚ್ ಆದೆ. ಈಗ ಇದ ಬಾಗಲಕೋಟೆ, ಇಲ್ಲೇ ಲೆಫ್ಟ್ ಹೋದ್ರೆ ನವನಗರ ಒಳಗೆ ಹೋಗತಿ. ನಾವು ಹಿಂಗೆ ಸೀದಾ ಹೋಗೋಣ. ಇನ್ನೂ ಇಲ್ಲಿಂದ 120 ಕಿಲೋಮೀಟ್ರ್ ಐತಿ. ಫೈನಲ್ ಆಗಿ ನಾನೀಗ ಕೊನ್ನೂರು ರೀಚ್ ಆದೆ. ಇನ್ನೂ 76 ಕಿಲೋಮೀಟ್ರ್ ಐತಿ ಹುಬ್ಳಿ. ಕರೆಕ್ಟ್ 3 ಗಂಟೆ 10 ನಿಮಿಷ ಆಗೈತೆ ನೋಡ್ರಿ. ಈಗ ಕೊನ್ನೂರಾಗದನೀಗ. ಲಾಸ್ಟ್ ಟ್ರಿಪ್ ಗುಲ್ಬರ್ಗಕ್ಕೆ ಬಂದಾಗ ಇದೆಲ್ಲ ಫುಲ್ ನೀರಾಗಿತ್ತ. ಆದ್ರೆ ಈ ಸಲ ಏನು ನೀರಿಲ್ಲ, ಎಲ್ಲ ಹೋಗೈತಿ. ಅಲ್ಲಿ ಬರೀ ನೀರು ಅದಾವ, ಎಲ್ಲ ಪೂರ ನೀರೊಳಗೆ ಇತ್ತಿದೆ. ಆದ್ರೆ ಈಗೆಲ್ಲ ನೀರು ಏನಿಲ್ಲ, ಪೂರ ಕಡಿಮೆ ಆಗೈತಿ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆದೆ. ಇದು ರಿಂಗ್ ರೋಡ್ ಇದೆ, ಕಂಪ್ನಿಗೆ ಹೊಂಟೇನಿ. ಯಾಕಂದ್ರೆ ಈಗ ಇಲ್ಲಿ ಮಳೆ ಆಗಿ ಹೋಗೈತಿ ಎಲ್ಲ ಪೂರ. ನೋಡ್ಬೋದು, ಇಲ್ಲೆಲ್ಲ ರೋಡ್ ಎಲ್ಲ ಪೂರ ಹಸಿ ಐತಿ ಇನ್ನು. ಫೈನಲ್ ಆಗಿ ನಾನು ಕಂಪ್ನಿ ಕಡೆ ಬಂದೆ. ಈಗ ಹೋಗೋಣ ಕಂಪ್ನಿ ಒಳಗೆ, ಹೋಗಿ ಯಾವ್ಯಾವ ಗಾಡಿ ಲೋಡ್ ಆಗಿ ನೋಡೋಣ. ಮತ್ತು ನಮ್ದು ಪಾಳೆ ಹಚ್ಬೇಕು. ಬರ್ರಿ, ಈಗ ಒಳಗೆ ಹೋಗೋಣ. ನಮ್ಮ ಮುತ್ತೆ ಅದು ಬಂದಿರ್ಬೇಕು, ನಿನ್ನೆ ಒಂದು ಗಾಡಿ ಲೋಡ್ ಆಗೈತಿ. ಫೈನಲ್ ಆಗಿ ಕಂಪ್ನಿಗೆ ಬಂದು ಪಾಳೆ ಹಚ್ಚಿವಿ. ಎಲ್ಲ ಗಾಡಿ ಅದಾವ ಇವತ್ತು. ಟೋಟಲ್ ಒಂಬತ್ತು ಗಾಡಿ ಅದಾವೆ. ನಮ್ದು ಒಂಬತ್ತನೇ ಗಾಡಿ ಇವತ್ತು, ಒಂಬತ್ತನೇ ಪಾಳೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.